ಎಲ್ಲ ಸ್ಪರ್ಧಾರ್ಥಿಗಳಿಗೆ ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕಂದರೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನಾವು ಹಾಕುವಂಥ ವಿಡಿಯೋಗಳು ನಿಮಗೆ ಮೊದಲು ನೋಟಿಫಿಕೇಷನ್ ಆಗಿ ಬರ್ತವೆ ಅಂತ ಹೇಳ್ಬೋದು. ಸೊ ಮೊದಲಿಗೆ ನಾನೊಂದು ನಿಮಗೆ ಕ್ಲಾರಿಫಿಕೇಷನ್ ಕೊಡೋದಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ಈ ಒಂದು ಏನು ಇವತ್ತಿನ ಈ ಒಂದು ವಿಡಿಯೋ ಏನಿದೆ, ಯಾವುದ್ರ ಕುರಿತಿದೆ ಅಂದರೆ ಕಂಪ್ಯೂಟರ್ ಬಗ್ಗೆ ಇದೆ, ಆಯಿತಾ? ಸಂಪೂರ್ಣವಾಗಿ ಕಂಪ್ಯೂಟರ್ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಸ್ಟಡಿ ಮಾಡ್ತೀವಿ. ಇನ್ನು ವಿಶೇಷವಾಗಿ ಹೇಳಬೇಕಂದ್ರೆ ಏನಪ್ಪ ಅಂದರೆ, ಮೊನ್ನೆ ನಡೆದಂಥ ಏನು ಈ ಒಂದು F D A non H K paper ಏನಿದೆ, F D A F D A sorry H K paper ಏನಿದೆ ನಡೀತಲ್ಲ, ಅದರಲ್ಲಿ ಕೆಲವೊಂದಿಷ್ಟು ಕಂಪ್ಯೂಟರ್ಗೆ ರಿಲೇಟೆಡ್ ಕ್ವಶನ್ಸ್ಗಳನ್ನ ಕೇಳಿದ್ರು. ಸೇಮ್ ಟು ಸೇಮ್ ಸಿಮಿಲರ್ ಆಗಿ ಆ ಒಂದು ಎಫ್ ಡಿ ಎ ಕ್ವಶನ್ ಪೇಪರಲ್ಲಿ ಯಾವ ರೀತಿಯ ಪ್ರಶ್ನೆಗಳು ಬಂದಿದ್ವೋ ಅದನ್ನೇ ಮಾದರಿಯಾಗಿ ಇಟ್ಟುಕೊಂಡು ಅದೇ ರೂಪದಲ್ಲಿ ನಾವು ಪ್ರಶ್ನೆಗಳನ್ನು ತೆಗೆದುಕೊಂಡು ಬಂದಿದ್ದೇವೆ. ಓಕೆ, ಸೊ ಬನ್ನಿ ಡೈರೆಕ್ಟಾಗಿ ಇವತ್ತಿನ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ, ಆಯಿತಾ? ಅದಕ್ಕಿಂತ ಮುಂಚೆ ಇನ್ನೂ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿಬಿಟ್ಟು ಈ ಒಂದು ತರಗತಿ ನೋಡೋದಕ್ಕೆ ಶುರು ಮಾಡಿ. ಮೊದಲನೇ ಹೇಳಿಕೆ ಈ ರೀತಿಯಾಗಿದೆ. ಏನಪ್ಪ ಅಂದರೆ, ಕಂಪ್ಯೂಟರ್ ಪ್ರಕಾರಕ್ಕೆ ಸಂಬಂಧಿಸಿದ ಕೆಳಗಿನ ಹೇಳಿಕೆಗಳು ಸತ್ಯ ಅಥವಾ ಸುಳ್ಳು ಎಂದು ಗುರುತಿಸಿ. Which of the statement is true and false ಅಂತ ಕ್ವಶನ್ನ ಕೊಟ್ಟಿದ್ದಾರೆ. ಮೊದಲನೇ ಹೇಳಿಕೆ ಎ ಹೇಳಿಕೆ ಏನಿದೆ ಅಂದರೆ, ಅನಲಾಗ್ ಕಂಪ್ಯೂಟರ್ಗಳು ನಿರಂತರ ಮೌಲ್ಯಗಳ ಮೇಲೆ ಕಾರ್ಯನಿರ್ವಹಿಸುತ್ತವೆ ಅಂತ ಇದೆ ಮೊದಲನೇ ಹೇಳಿಕೆ. ಇನ್ನು ಎರಡನೇ ಹೇಳಿಕೆ, ಡಿಜಿಟಲ್ ಕಂಪ್ಯೂಟರ್ಗಳು ಕೇವಲ ಝೀರೋ ಮತ್ತು ಒಂದರ ಮೇಲೆ ಕಾರ್ಯನಿರ್ವಹಿಸುತ್ತವೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಓಕೆ, ಸೊ ಈ ಒಂದು ಹೇಳಿಕೆಗಳಿಗೆ ಆಪ್ಷನ್ಸ್ಗಳು ಏನಪ್ಪ ಇದಾವಂದರೆ, ಆಪ್ಷನ್ಸ್ ಒಂದು ಎ ಸತ್ಯ ಬಿ ಸತ್ಯ, ಅಂದರೆ ಎರಡು ಸರಿ ಅಂತ ಹೇಳ್ತಾ ಇದ್ದಾರೆ, ಮತ್ತು ಒಂದು ಸರಿ ಎರಡು ಸುಳ್ಳು ಅಂತ ಹೇಳ್ತಾ ಇದ್ದಾರೆ, ಅಥವಾ ಒಂದು ಸುಳ್ಳು ಎರಡು ಸತ್ಯ, ಅಥವಾ ಎರಡು ಸುಳ್ಳು ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಕ್ಕೆ ಇಲ್ಲಿ ಸರಿಯಾದ ಉತ್ತರ ಇಲ್ಲಿ ಯಾವುದಾಗಿರುತ್ತೆ ಅಂದರೆ ಆಪ್ಷನ್ಸ್ ಎ, ಯಾವುದಂದರೆ ಎರಡು ಸರಿಯಾಗಿರುತ್ತವೆ. ಏನಪ್ಪ ಅಂದರೆ ಅನಲಾಗ್ ಕಂಪ್ಯೂಟರ್ಗಳು, ಆಯಿತಾ? ಸೊ ಈ ಅನಲಾಗ್ ಕಂಪ್ಯೂಟರ್ಗಳು ಏನು ಮಾಡ್ತವೆ ಅಂದರೆ ನಿರಂತರ ಮೌಲ್ಯಗಳ ಮೇಲೆ ಒಂದು ಕಾರ್ಯವನ್ನು ನಿರ್ವಹಿಸ್ತವೆ. ಯಾವಾಗಲೂ ಅಂದರೆ ನಿರಂತರ ಯಾವಾಗಲೂ ಮೌಲ್ಯಗಳ ಮೇಲೆ, ಅಂದರೆ ಈ ಒಂದು ಏನು ಔಟ್ಪುಟ್ ಬರುತ್ತೆ ಆಯಿತಾ, ಅದರ ಮೇಲೆ ಕಾರ್ಯವನ್ನು ನಿರ್ ನಿರ್ವಹಿಸ್ತವೆ ಮೌಲ್ಯ ಮೇಲೆ. ನೆಕ್ಸ್ಟು ಡಿಜಿಟಲ್ ಕಂಪ್ಯೂಟರ್ಗಳು ಆ್ಯಸ್ ಯೂಸಲ್ ಗೊತ್ತಿರೋ ಹಾಗೆ ಈ ಝೀರೋ ಮತ್ತು ಒಂದರ ಮೇಲೆ ಕಾರ್ಯವನ್ನು ನಿರ್ವಹಿಸುತ್ತೆ. ಇನ್ನು ಮುಂದಿನ ಪ್ರಶ್ನೆ, C P U C P ಯುನ ಪೂರ್ಣ ರೂಪ ಮೀನ್ಸ್ ಸಿ ಪಿ ಯುನ ಫುಲ್ ಫಾರ್ಮನ್ನು ಅವರು ಕೇಳ್ತಾ ಇದ್ದಾರೆ, C P U full form. So ಈ ಒಂದು ಪ್ರಶ್ನೆಗೆ ಇಲ್ಲಿ ಸರಿಯಾದ ಉತ್ತರ ಯಾವುದಂದರೆ ಡೈರೆಕ್ಟಾಗಿ ಹೋಗ್ತೇನೆ, ಯಾಕಂದರೆ ಇದು ಕೆಲವೊಂದಿಷ್ಟು ಈಸಿ ಕ್ವಶನ್ಸ್ಗಳಿರ್ತವೆ. ಸೊ ಇದಕ್ಕೆ ಸರಿಯಾದ ಉತ್ತರ ಇಲ್ಲಿ ಆಪ್ಷನ್ ಎ ಆಗಿರುತ್ತೆ, ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅಂತ ಹೇಳ್ತೀವಿ, ಆಯಿತಾ? ಉತ್ತರ central processing unit, C P ಯುನ full form. ಅದೇ ರೀತಿ ನಿಮಗೆ ರ್ಯಾಮ್ನ ಫುಲ್ ಫಾರ್ಮ್ ಕೂಡ ಕೇಳ್ಬೋದು, ಮತ್ತು ರೋಮ್ನ ಫುಲ್ ಫಾರ್ಮ್ ಕೇಳ್ಬೋದು, ಮತ್ತು ಎ ಎಲ್ ಯು ಅಂತ ಹೇಳ್ತೀವಿ ನಾವು, ಆಯಿತಾ? A L A L U full form ಕೂಡ ಕೇಳ್ಬೋದು. ಅಂದರೆ ನಾನು ಹೇಳ್ತೇನೆ ನೋಡಿ, ಒಂದೊಂದಾಗಿ ಕಂಪ್ಲೀಟಾಗಿ ಹೇಳ್ತೀನಿ. ಏನಪ್ಪ ಅಂದರೆ ಈ ರ್ಯಾಮ್ನ ಫುಲ್ ಫಾರ್ಮ್ ಏನಪ್ಪ ಅಂದರೆ ರ್ಯಾಮ್ನ full form random access memory ಅಂತ ಹೇಳ್ತೀವಿ. ಇನ್ನು ರಾಮ್ನ ಫುಲ್ ಫಾರ್ಮ್ ಅಂತ ಅಂದರೆ R O M read only memory ಅಂತ ಹೇಳ್ತೀವಿ, ಆಯಿತಾ? ಏನಪ್ಪ ಅಂದರೆ read only memory, read only memory. ಮತ್ತು ಈ ಎ ಎಲ್ ಯು ಅಂತ ಬಂದಾಗ ಎ ಎಲ್ ಯು ಅಂತ ಬಂದಾಗ ಅರಿಥಮೆಟಿಕ್ ಲಾಜಿಕ್ ಯೂನಿಟ್ ಅಂತ ಹೇಳ್ತೀವಿ, ಆಯಿತಾ? ಸೊ ಈ ರೀತಿಯಾಗಿ ನೀವು ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಸ್ಟಡಿನ ಮಾಡಬೇಕಾಗಿರುತ್ತೆ. ಒಂದು ಪ್ರಶ್ನೆ ಬಂತು ಅಂದರೆ ಇವಾಗ C C P U full form ಕೇಳಿದ್ರೆ ಅಂದರೆ ಅದೇ ರೀತಿ ಕಂಪ್ಯೂಟರ್ ರಿಲೇಟೆಡ್ ಏನೇನು ಶಾರ್ಟ್ ಫಾರ್ಮ್ ಇದೆ ಅದರ ಫುಲ್ ಫಾರ್ಮ್ನ ಓದ್ಕೋಬೇಕಾಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಫೈಲ್ ಎಕ್ಸ್ಟೆನ್ಷನ್ಗಳನ್ನು ವಿವರಣೆಗಳೊಂದಿಗೆ ಹೊಂದಿಸಿ, ಆಯಿತಾ? ಇಲ್ಲಿ ಕೆಲವೊಂದಿಷ್ಟು ಫೈಲ್ ಎಕ್ಸ್ಟೆನ್ಸ್ಗಳಿದ್ದಾವೆ, ಅದರ ಜೊತೆಗೆ ಅದು ಯಾವುದಕ್ಕೆ ಹೋಲಿಕೆ ಆಗುತ್ತೆ ಅಂತ ಪ್ರಶ್ನೆನ ಕೇಳಿದರೆ, for example X L X S, P P T X, text ಮತ್ತು ಡಾಕ್ಯುಮೆಂಟ್ ಎಕ್ಸ್ ಅಂತ ಇದೆ. ಇದು ಯಾವುದಕ್ಕೆ ಹೋಲಿಕೆ ಆಗುತ್ತೆ ಅಂತ ಕೇಳಿದ್ದಾರೆ, ಆಯಿತಾ? ಸೊ ಮೊದಲನೇದಾಗಿ ಗಮನಿಸ್ತಾ ಹೋಗ್ತಾ ಇರ್ಬೋದು ನೀವು, ಇಲ್ಲಿ ಎಕ್ಸ್ ಎಲ್ ಎಕ್ಸ್ ಎಕ್ಸ್ ಅಂತ ಇದೆ, ಆಯಿತಾ? ಎಕ್ಸ್ ಎಲ್ ಎಸ್ ಎಕ್ಸ್ ಅಂತ ಇದೆ. ಹಾಗಿದ್ರೆ ಇದು ಯಾವುದಕ್ಕೆ ಇಲ್ಲಿ ಹೋಲಿಕೆ ಆಗುತ್ತೆ ಅಂದರೆ ಇದು ನಿಮಗೆ ಸ್ಪ್ರೆಡ್ ಶೀಟ್ ಫೈಲ್ ಅಂತ ಹೇಳ್ತೀವಿ ನಾವು, ಆಯಿತಾ? ಯಾವುದಕ್ಕಂದರೆ ಸ್ಪ್ರೆಡ್ ಶೀಟ್ ಫೈಲ್ ಅಂದರೆ ಎಕ್ಸೆಲ್ ಎಕ್ಸೆಲಲ್ಲಿ ನೀವು ಏನೇ ವರ್ಕ್ ಮಾಡಿದ್ರು ಅಂದರೆ ಸ್ಪ್ರೆಡ್ ಶೀಟ್ ಅಂತ ಹೇಳ್ತೀವಿ ನೀವು. ಎಕ್ಸೆಲ್ ವರ್ಕ್ ಮಾಡೋ ಶೀಟ್ಗೆ ಸ್ಪ್ರೆಡ್ ಶೀಟ್ ಅಂದರೆ ಈ ರೀತಿಯಾಗಿ ಬಾಕ್ಸು ಕಾಲಮು ಇರುತ್ತೆ, ಇದರಲ್ಲಿ ನೀವು ಬರೀತೀರ ಗೊತ್ತಾ ಎಕ್ಸೆಲಲ್ಲಿ, ಇದಕ್ಕೆ ನಾವು ಸ್ಪ್ರೆಡ್ ಶೀಟ್ ಅಂತ ಹೇಳ್ತೀವಿ. ಇದು Excel X S spreadsheet file ಆಗಿರುತ್ತೆ. Next P P T X ಅಂತ ಇದೆ, ಆಯಿತಾ? ಈ ಒಂದು ಪಿ ಪಿ ಟಿ ಎಕ್ಸು, ಈ ಪಿ ಪಿ ಟಿ ಎಕ್ಸು ಯಾವುದಂದರೆ ಈ ಪ್ರೆಸೆಂಟೇಷನ್ ಫೈಲ್ ಅಂತ ಹೇಳ್ತೀವಿ. ಇವಾಗ ನಾನು ಇವಾಗ ನಿಮಗೆ ಕ್ಲಾಸ್ ಮಾಡ್ತಾ ಇದ್ದೇನೆ ಅಂದರೆ ಅದು ಪಿ ಪಿ ಟಿ ಇಂದನೇ ಆಗಿರುತ್ತೆ, ಅದು ಪ್ರೆಸೆಂಟೇಷನ್ ಫೈಲ್ ಆಗಿರುತ್ತೆ. ಒಂದು ಪ್ರೆಸೆಂಟೇಷನ್ ನಿಮಗೆ ಮಾಡ್ತಾ ಇದ್ದೇನೆ ಅಂದರೆ ಅದು P P T X file ಆಗಿರುತ್ತೆ. ಇನ್ನು ಈ ಡಾಕ್ಯುಮೆಂಟ್ಸು ಎಕ್ಸ್ ಅಂತ ಇದೆ ಗೊತ್ತಾ? ಸೊ ಡಾಕ್ಯುಮೆಂಟ್ಸ್ ಎಕ್ಸ್ ಯಾವುದಂದರೆ ಇಲ್ಲಿ word processing file, word processing file ಏನು ಟೆಕ್ಸ್ಟು ಪ್ಲೇನ್ ಟೆಕ್ಸ್ಟ್ ಫೈಲ್ ಆಗಿರುತ್ತೆ, ಆಯಿತಾ? ಓಕೆ, ಸೊ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಆಪ್ಷನ್ ಒಂದು ಸರಿಯಾದ ಉತ್ತರ ಆಗಿರುತ್ತೆ ಇಲ್ಲಿ. ಓಕೆ, ಇನ್ನು ನೆಕ್ಸ್ಟು ನಾವು ಗಮನಿಸ್ತಾ ಹೋಗೋದಾದರೆ, ಓಕೆ ಒಂದು ನಿಮಿಷ, ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಎಮ್ ಎಸ್ ವರ್ಡ್ನಲ್ಲಿ ಎಷ್ಟು ಜೂಮ್ನ ಮಾಡ್ಬೋದಂತ ಇದೆ, ಆಯಿತಾ? ಎಮ್ ಎಸ್ ವರ್ಡ್ನಲ್ಲಿ ಗರಿಷ್ಠ ಜೂಮ್ನ ಕೆಪಾಸಿಟಿಯನ್ನು ಕೇಳಿದ್ದಾರೆ ಅವರು. ಎಮ್ ಎಸ್ ವರ್ಡ್ನಲ್ಲಿ ಜೂಮ್ನ ಎಷ್ಟು ಮಾಡಿ, ಫಾರ್ ಎಕ್ಸಾಂಪಲ್ ನಿಮ್ಗೆ ಗೊತ್ತಿರುತ್ತಾ, ಈ ಕಂಪ್ಯೂಟರ್ನಲ್ಲಿ ಈ ರೀತಿ ಕಂಪ್ಯೂಟರ್ ಇದೆ ಅಂದ್ಕೊಳ್ಳಿ, ಇಲ್ಲಿ ಕೆಳಗಡೆ ಇರುತ್ತೆ ಜೂಮು, ಈ ಈ ರೀತಿ ಮೈನಸ್ಸು ಮೈನಸ್ಸು ಮತ್ತು ಈ ರೀತಿ ಇರುತ್ತೆ. ಎಷ್ಟು ಜೂಮ್ನ ಮಾಡ್ಬೋದಂತ ಕೇಳಿದ್ದಾರೆ. ಸೊ ಈ ಒಂದು ಜೂಮಿಂಗ್ ಕೆಪಾಸಿಟಿ ಎಷ್ಟಿರುತ್ತೆ ಅಂದರೆ ಆಪ್ಷನ್ ಸಿ ನಾಲ್ಕುನೂರು ಅಥವಾ ನಾನ್ನೂರು ಅಂತ ಹೇಳ್ತೀವಿ. ಎಷ್ಟಂದರೆ ನಾನ್ನೂರು ಇರುತ್ತೆ ಜೂಮಿಂಗ್ ಕೆಪಾಸಿಟಿ. ಇನ್ನು ನೆಕ್ಸ್ಟ್ ಪ್ರಶ್ನೆಗೆ ನಾವು ಹೋಗೋದಾದರೆ, ಮುಂದಿನ ಪ್ರಶ್ನೆ ಈ ರೀತಿ ಇದೆ. ಓಕೆ, ಇಲ್ಲೊಂದು ಕೂಡ ಸೇಮು ನೀವು ಗಮನಿಸಿದರ K A F D A question paper ನೀವು ನೋಡಿದರೆ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಯಾಕಂದರೆ ಸಿಮಿಲರು ಅದೇ ಪ್ಯಾಟರ್ನಲ್ಲಿ ಜಸ್ಟ್ ಕ್ವಶನ್ಗಳನ್ನ ಚೇಂಜ್ ಮಾಡಿದ್ದೀವಿ ಪ್ರತಿಯೊಂದು ಕ್ವಶನು. ಇವಾಗ ನಾವು ಎಪ್ಪತ್ತೈದು ಅಂತ ಪ್ರಶ್ನೆ ಇದೆ, ನೀವು ಎಪ್ಪತ್ತೈದನೇ ಪ್ರಶ್ನೆ ತೆಗೆದು ನೋಡಿ F D A question paper ಅದೇ ಪ್ಯಾಟರ್ನಲ್ಲಿ ಜಸ್ಟ್ ಕ್ವಶನ್ಗಳನ್ನ ಬೇರೆ ಮಾಡಿದ್ದೀವಿ, ಬಟ್ ಪ್ಯಾಟರ್ನ್ ಸೇಮ್ ಇದೆ, ಆಯಿತಾ. ಸೊ ಇನ್ನೂ ಕೂಡ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಹಾಕುವಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಮೊದಲು ಬರ್ತವೆ, ಮತ್ತು ಕೆ ಎ ಅಥವಾ ಈ ಯಾವುದೇ ಒಂದು ಕಾಂಪಿಟೇಟಿವ್ ರಿಲೇಟೆಡ್ ಅಪ್ಡೇಟ್ಸ್ಗಳನ್ನ ಮೊದಲು ನಮ್ಮ ಚಾನಲಲ್ಲಿ ಕೊಡ್ತಾ ಇರ್ತೀವಿ. ಆ ಒಂದು ಕಾರಣಕ್ಕಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಪ್ರಶ್ನೆ ನೋಡೋದಾದರೆ ಫಂಕ್ಷನ್ಸ್ ಕೀ ಮತ್ತು ಕಾರ್ಯಗಳನ್ನು ಹೊಂದಿಸಿ ಅಂದರೆ ನೀವು ಇವುಗಳನ್ನ ಮ್ಯಾಚ್ the following ಅಂತ ಹೇಳ್ತೀವಿ ನಾವು. ಇದನ್ನು ನೀವು ಮ್ಯಾಚ್ ಮಾಡಬೇಕಾಗಿರುತ್ತೆ, ಆಯಿತಾ. ಇಲ್ಲಿ ಕೆಳಗಡೆ ಬಂದಿದೆ, ಅದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಈ ರೀತಿಯಾಗಿ ನೀವು ಮ್ಯಾಚ್ ಮಾಡಬೇಕಾಗುತ್ತೆ. ಇದರಲ್ಲಿ ಇದರಲ್ಲಿ ಯಾವುದಕ್ಕೆ ಹೋಲ ಹೋಲಿಕೆ ಆಗುತ್ತೆ, ಈ F one, F seven, F twelve, F five ಇದು ಯಾವುದಕ್ಕೆ ಹೋಲಿಕೆ ಆಗುತ್ತೆ ಅಂತ. ಈ ಫಾರ್ ಎಕ್ಸಾಂಪಲ್ ನಿಮಗೆ ಇಲ್ಲಿ ಗೊತ್ತಿಲ್ಲ ಅಂದ್ಕೊಳ್ಳಿ, ಆಯಿತಾ. ಗೊತ್ತಿಲ್ಲ ಅಂದರೆ ಬೇಸಿಕ್ ಕಂಪ್ಯೂಟರ್ ಕಲ್ತಿರೋರಿಗೆ ನಿಮಗೆ ಇದೊಂದು ಪಾಯಿಂಟ್ ಅಂತೂ ಗೊತ್ತೇ ಇರುತ್ತೆ. ಆಲ್ಮೋಸ್ಟ್ ಎಲ್ಲರೂ ಕಂಪ್ಯೂಟರ್ ಕಲಿಯುವಾಗ ಫಸ್ಟ್ ಅವರು ರಿಫ್ರೆಶ್ನ ಮಾಡ್ತಾ ಇರ್ತೀರ. ಸೊ ರಿಫ್ರೆಶ್ ಮಾಡೋದಕ್ಕೆ ಶಾರ್ಟ್ಕಟ್ ಕೀಲಿ ಎಫ್ ಐ ಅಂತ ಹೇಳ್ತೀವಿ ನಾವು, ಯಾವುದು ಅಂದರೆ ಎಫ್ ಫೈವ್, ಆಯಿತಾ. ಅದು ಬಿಟ್ಟರೆ ಈ ಎಫ್ ಒನ್ನು, ಎಫ್ ಟ್ವೆಲ್ಲು ಮತ್ತು ಎಫ್ ಸೆವೆನ್ ಗೊತ್ತಿಲ್ಲ ಅಂದ್ಕೊಳ್ಳಿ. ಇವಾಗ ಈ ಎಫ್ ಐಯನ್ನು ಹುಡುಕಿ, ಆಪ್ಷನ್ ಡಿ ಒಂದಂತ ಎಲ್ಲಿದೆ, ಮೂರರಲ್ಲಿ ಇದೆ ನೋಡಿ. ಈಗ ಗೊತ್ತಾಯ್ತಾ? ಅವರಿಗೂ ಕೂಡ ಪ್ರಶ್ನೆ ಪತ್ರಿಕೆ ತೆಗೆಯೋರು ಕೂಡ ಗೊತ್ತಿದೆ, ಹುಡುಗರು ಫಸ್ಟು ಆಲ್ಮೋಸ್ಟ್ ಇದು ಎಲ್ಲರೂ ರಿಫ್ರೆಶ್ ಮಾಡೋದನ್ನು ಕಲ್ತಿರ್ತಾರೆ, ಆಯಿತಾ. ಸೊ ರಿಫ್ರೆಶ್ ಮಾಡೋದನ್ನು ಕಲ್ತಿರ್ತಾರೆ ಅಂದಮೇಲೆ ಇವರು ಆಲ್ಮೋಸ್ಟ್ ಇದನ್ನು ಚೂಸ್ ಮಾಡ್ತಾರೆ ಅಂತ ಅವರು ಕೂಡ ಮೂರು ಮೂರು ಆಪ್ಷನ್ನ ಈ ಒಂದು ಎಫ್ ಐ ಬಗ್ಗೆ ಕೊಟ್ಟಿದ್ದಾರೆ, ಆಯಿತಾ. ಸೊ ಏನಪ್ಪ ಅಂದರೆ ಇಲ್ಲಿ ನಿಮಗೆ ಗಮನಿಸ್ತಾ ಹೋದರೆ ಇಲ್ಲಿ ಆಪ್ಷನ್ ಎ ಎಫ್ ಒನ್ ಇದೆಯಲ್ಲ, ಎಫ್ ಒನ್ನು ಇಲ್ಲಿ ಯಾವುದಕ್ಕೆ ಮ್ಯಾಚ್ ಆಗುತ್ತೆ ಅಂತ ನೋಡೋದಾದರೆ ಈ ಎಫ್ ಒನ್ನು ಮ್ಯಾಚ್ ಆಗೋದು ಹೆಲ್ಪ್ಗೆ, ಆಯಿತಾ. ಎಫ್ ಒನ್ನು ಹೆಲ್ಪ್ಗೆ ಮ್ಯಾಚ್ ಆದರೆ ಈ ಒಂದು ಎಫ್ ಸೆವೆನ್ ಏನಿದೆಯಲ್ಲ, ಎಫ್ ಸೆವೆನು ಯಾವುದಕ್ಕೆ ಅಂದರೆ ಸ್ಪೆಲ್ ಚೆಕ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ ಎಫ್ ಸೆವೆನು. ಮತ್ತು ಈ ಎಫ್ ಟ್ವೆಲ್ವ್ ಏನಿದೆ, ಎಫ್ ಟ್ವೆಲ್ವನ್ನು ಯಾವುದಕ್ಕಂದರೆ ಸೇವ್ ಆ್ಯಸ್ ಅಂತ ಯೂಸ್ ಮಾಡೋದಕ್ಕೆ ಮಾಡ್ತೀವಿ. ಇನ್ನು ಆವಾಗಲೇ ನಾನು ಹೇಳಿದ ಹಾಗೆ ಎಫ್ ಐ ರಿಫ್ರೆಶ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ, ಆಯಿತಾ. ಸೊ ಇದು ಆಪ್ಷನ್ ಯಾವ್ದು ಇಲ್ಲಿ ಸರಿಯಾಗಿರುತ್ತೆ ಅಂದರೆ ಆಪ್ಷನ್ನು ಆಪ್ಷನ್ ಎ ಸರಿಯಾದ ಉತ್ತರ ಆಗಿರುತ್ತೆ ಅದಕ್ಕೆ, ಆಪ್ಷನ್ ಎ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋದಾದರೆ ವೆಬ್ಸೈಟ್ ಹೇಳಿಕೆಯಲ್ಲಿ ಯಾವುದು ಸರಿಯಾಗಿದೆ ಅಂದರೆ ವೆಬ್ಸೈಟ್ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ ಅಂತ ಪ್ರಶ್ನೆಯನ್ನು ಮಾಡಿದ್ದಾರೆ. ಕೆಲವೊಂದು ಹೇಳಿಕೆ ಇದೆ, ನಾಲ್ಕು ಹೇಳಿಕೆ. ಸ್ಟ್ಯಾಟಿಕ್ನಲ್ಲಿ ವಿಷಯ ಬದಲಾವಣೆ ಕಷ್ಟ, ಡೈನಾಮಿಕ್ನಲ್ಲಿ ಡಾಟಾಬೇಸ್ ಬಳಕೆ, ಸ್ಟ್ಯಾಟಿಕ್ನಲ್ಲಿ ಸಾಮಾನ್ಯವಾಗಿ ವೇಗ, ಡೈನಾಮಿಕ್ಕಿಗೆ ಸಿ ಎಮ್ ಎಸ್ ಅಗತ್ಯವಿಲ್ಲ. ಆಯಿತಾ? ಸೊ ಈ ರೀತಿಯಾಗಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಆಪ್ಷನ್ಸ್ಗಳಿದ್ದಾವೆ, ಎ ಬಿ ಸಿ ಮಾತ್ರ, ಎ ಮತ್ತು B, A B C D, A ಮತ್ತು ಡಿ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಎಷ್ಟು ಸರಿ ಅಂದರೆ ಗಮನಿಸ್ತಾ ಹೋಗಿ, ಸ್ಟ್ಯಾಟಿಕ್ಕು ಆಯಿತಾ? ಈ ಸ್ಟ್ಯಾಟಿಕ್ನಲ್ಲಿ ವಿಷಯ ಬದಲಾವಣೆ ಮಾಡೋದು ಹೌದು, ಸ್ವಲ್ಪ ಕಷ್ಟನೇ. ಸ್ಟ್ಯಾಟಿಕ್ನಲ್ಲಿ ನಾವು ಸಬ್ಜೆಕ್ಟ್ನ ಚೇಂಜ್ ಮಾಡೋದಕ್ಕೆ ಬರೋದಿಲ್ಲ. ನೆಕ್ಸ್ಟು ಈ ಡೈನಾಮಿಕ್, ಡೈನಾಮಿಕ್ನಲ್ಲಿ ಆಬ್ವಿಯಸ್ಲಿ ಡಾಟಾಬೇಸ್ನ ಬಳಕೆ ಮಾಡ್ತೀವಿ. ಮತ್ತು ಈ ಡಾಟಾ ಮತ್ತು ಸ್ಟ್ಯಾಟಿಕ್ನಲ್ಲಿ ಸಾಮಾನ್ಯ ವೇಗ, ಹೌದು, ಸ್ಟ್ಯಾಟಿಕ್ ಅನ್ನೋದು ಆಬ್ವಿಯಸ್ಲಿ ಸ್ಪೀಡಾಗಿ ವರ್ಕ್ ಆಗುತ್ತೆ. ಇನ್ನು ಡೈನಾಮಿಕ್ಗೆ ಸಿ ಎಮ್ ಎಸ್ನ ಅಗತ್ಯವಿಲ್ಲ ಅಂತ ಕೊಟ್ಟಿದ್ದಾರೆ, ಇದು ತಪ್ಪಾಗುತ್ತೆ. ಯಾಕಂದರೆ ಡೈನಾಮಿಕ್ಗೆ ಸಿ ಎಮ್ ಎಸ್ನ ಅಗತ್ಯ ಇರುತ್ತೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಇಲ್ಲಿ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದರೆ option A, A B C ಮಾತ್ರ ಸರಿಯಾಗಿರುತ್ತೆ. ಆಯಿತಾ? ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋದಾದರೆ ಬಂತು ನೋಡಿ, ಈ ಪ್ರಶ್ನೆಗಳನ್ನು ಆಲ್ಮೋಸ್ಟು ಎಲ್ಲರೂ ಬಿಟ್ಟು ಬಂದಿದ್ದಾರೆ ಅಂತ ಅನ್ಕೋತೀನಿ. ಕೆಲವರು ಹಾಕಿರ್ಬೋದು ಎಫ್ ಡಿಯಲ್ಲಿ ಮೊನ್ನೆ ನಡೆದಿರೋ ಪೇಪರಲ್ಲಿ. ಸೇಮ್ ಟು ಸೇಮ್ ಇದ್ರ ಬಗ್ಗೆನೇ ಅಲ್ಲಿ ಸ್ವಲ್ಪ ಬೇರೆದ್ರ ಬಗ್ಗೆ ಪ್ರಶ್ನೆಯನ್ನು ಮಾಡಿದರು. ಆಯಿತಾ? ಇಮೇಲ್ ಕಳಿಸುವ ಸರಿಯಾದ ಕ್ರಮ. ಆಯಿತಾ? ಸೊ ಇಮೇಲ್ ಕಳಿಸುವ ಸರಿಯಾದ ಕ್ರಮ ಅಂತ ಕೇಳಿದರೆ, ಅಂದರೆ ಇಮೇಲ್ ಈ ಒಂದು ಫಾರ್ ಎಕ್ಸಾಂಪಲ್ ಇದನ್ನು ನಿಮಗೆ ನಾರ್ಮಲಾಗಿ ನಿಮ್ಗೆ ಅರ್ಥ ಆಗಂಗೆ ಹೇಳ್ಬೇಕಂದ್ರೆ, ನೀವು ವಾಟ್ಸಪ್ಪಲ್ಲಿ ಎಸ್ ಎಮ್ ಎಸ್ ಮಾಡ್ತೀರಾ ಗೊತ್ತಾ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತೀರಾ ಅಥವಾ ನಾರ್ಮಲ್ ಮೆಸೇಜ್ ಮಾಡ್ತೀರಲ್ಲ, ಆ ಒಂದು ಪ್ರೊಸೆಸ್ಸು ಯಾವ ರೀತಿಯಾಗಿ ವರ್ಕ್ ಆಗುತ್ತೆ ಅಂತ ಹೇಳಿದ್ದಾರೆ. ನಾಲ್ಕು ಆಪ್ಷನ್ಸ್ ಇದೆ. ಫಸ್ಟು ಯೂಸರು ಅಂದರೆ ನೀವು ಫಸ್ಟು ಯೂಸರು, ಆಮೇಲೆ S M T P, D N S, receiver S M T P, ಆಮೇಲೆ ಇನ್ಬಾಕ್ಸ್ ಅಂತ ಇದೆ. ಅದಾದಮೇಲೆ user, D N S, S M T P, receiver S M T P ಅಂತ ಇದೆ. ಮತ್ತು user S M T P, receiver S M T P, I M A P pop, I M A P ಅಥವಾ ಪಾಪು ಅಥವಾ ಇನ್ಬಾಕ್ಸು. ಮತ್ತು ನಾ last option user I M A P, S M T P, D N S, inbox ಅಂತ ಇದೆ. ಆಯಿತಾ? ಇಲ್ಲಿ ಸರಿಯಾದ ಉತ್ತರ ಏನಪ್ಪ ಅಂದರೆ, ಸರಿಯಾದ ಉತ್ತರ ಇಲ್ಲಿ ಯಾವುದಾಗಿರುತ್ತೆ ಅಂದರೆ ಆಪ್ಷನ್ ಮೂರು, ಆಪ್ಷನ್ ಮೂರು ಸರಿಯಾದ ಉತ್ತರ ಆಗಿರುತ್ತೆ. ಇದನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ನೋಡಿ. ಓಕೆ, ಫಸ್ಟು ನೀವು ಯೂಸರು ಮೆಸೇಜನ್ನು ಟೈಪ್ ಮಾಡ್ತೀರಾ. ಟೈಪ್ ಮಾಡಿದಾದಮೇಲೆ ಅದು ನಿಮಗೆ ಡಾಟಾ ಪ್ರೊಸೆಸ್ ಆಗಿ ಅವರಿಗೆ ಸೆಂಡ್ ಆಗುತ್ತೆ. ಸೆಂಡ್ ಆದಮೇಲೆ ಅವ್ರಿಗೆ ಅವ್ರ ಹತ್ರ ರಿಸೀವ್ ಆಗುತ್ತೆ. ರಿಸೀವರ್ ಆಗಿ ಅವ್ರ ಹತ್ರ ಒಂದು ಡಾಟಾ ಪ್ರೊಸೆಸ್ ಆಗುತ್ತೆ. ಅದಾದಮೇಲೆ I M A P ಅಥವಾ ಪಾಪ್ ಅಂತ ಹೇಳ್ತೀವಿ. ಪಾಪ್ ಅಂದರೆ ಈ ಒಂದು ನೋಟಿಫಿಕೇಷನ್ ಬರುತ್ತೆ ಗೊತ್ತಾ, ಮೇಲ್ಗಡೆ ನಿಮಗೆ ಇಲ್ಲಿ ನೋಟಿಫಿಕೇಷನ್ ಬಂದಿರುತ್ತೆ ಹಿಂಗೆ ಮೆಸೇಜ್ ಬಂದ ತಕ್ಷಣ, ಅದಕ್ಕೆ ನಾವು ಪಾಪ್ ಅಂತ ಹೇಳ್ತೀವಿ. ಅದಾದಮೇಲೆ ನಿಮಗೆ ಇನ್ಬಾಕ್ಸಲ್ಲಿ ಶೋ ಆಗುತ್ತೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಮೂರು ಆಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆನ ನೋಡ್ತಾ ಹೋಗೋದಾದರೆ, ಸುಮಾರು ನಾನು ಇವಾಗ ಏಳು ಪ್ರಶ್ನೆಗಳನ್ನ ಹೇಳಿದ್ದೇನೆ, ಅದನ್ನು ಎಲ್ಲಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ just question answer just A B ಸರಿ ಬಿ ಸರಿ ಅಂತ ಹೇಳ್ತಾ ಇಲ್ಲ. ಎಲ್ಲ ರೀತಿಯಲ್ಲಿ ಇರೋ ಗೊತ್ತಿರೋಷ್ಟು ಇನ್ಫಾರ್ಮ್ನ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗೆ ಲೈಕ್ ಮಾಡಿ. ಕೆಲವೊಂದು ಏನೋ ಕರೆಕ್ಷನ್ ಇದ್ರೂ ಕೂಡ ಹೇಳಿ, ಕಮೆಂಟ್ನಲ್ಲಿ <clears throat> comment ಮಾಡಿಬಿಟ್ಟು ತಿಳಿಸಿ, ಅದನ್ನು ನಾವು ಮುಂದಿನ ವಿಡಿಯೋಗಳಲ್ಲಿ ಸರಿಪಡಿಸ್ಕೋತೀವಿ. ಆಯಿತಾ? ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ರ್ಯಾಮ್ ಕಾರ್ಯವಲ್ಲದು ಯಾವುದು? ಸೊ ರ್ಯಾಮ್ನ ಕೆಲಸ ಯಾವುದಲ್ಲ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಇಲ್ಲಿ ಆಪ್ಷನ್ಸ್ ಕೊಟ್ಟಿದ್ದಾರೆ: ತಾತ್ಕಾಲಿಕ ಡೇಟಾ ಸಂಗ್ರಹ, ಸಿ ಪಿ ಸಿ ಪಿ ಯುಗೆ ತ್ವರಿತ ಪ್ರವೇಶ, ಶಾಶ್ವತ ಸಂಗ್ರಹಣೆ ಮತ್ತು ಪ್ರೋಗ್ರಾಮ್ ನಿರ್ವಹಣೆ ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಇಲ್ಲಿ ರ್ಯಾಮ್ನ ಕಾರ್ಯ ಯಾವುದು, ಕಾರ್ಯವಲ್ಲದು ಯಾವುದು ಅಂತ ಅಂದರೆ ಶಾಶ್ವತ ಸಂಗ್ರಹಣೆ. ಓಕೆ, ಈ ಸರ್ ರ್ಯಾಮ್ ಏನು ಮಾಡುತ್ತೆ ಅಂದರೆ ಶಾಶ್ವತ ಸಂಗ್ರಹಣೆ ಮಾಡೋದಿಲ್ಲ. ನೀವೇನೇ ಒಂದು ವರ್ಕ್ ಕೊಟ್ಟರೆ ಇವಾಗ, ಆಯಿತಾ, ಸೊ ನೀವು ಏನೇ ಒಂದು ವರ್ಕ್ ಕೊಟ್ಟರೆ ಆ ಕೆಲಸನ ಮಾಡಿಬಿಟ್ಟು ಅದು ಔಟ್ಪುಟ್ ಕೊಟ್ಬಿಟ್ಟು ನಿಮಗೆ ಅದು ಅದನ್ನು ಮರ್ತು ಬಿಡುತ್ತೆ ಅಂತಲೇ ಹೇಳ್ಬೋದು, ಆಯಿತಾ. ಸೊ ನೀವು ಏನೇ ಒಂದು ಹೇಳಿರೋದನ್ನ ಅದನ್ನು ಅದ್ರ ಕೆಲಸ ಏನು, ಮೆಮೊರಿ ಅಂದರೆ ಶಾಶ್ವತವಾಗಿ ಇಟ್ಕೊಳ್ಳುತ್ತೆ, ಆಯಿತಾ. ನೀವು ಮೆಮೊರಿ ಕಾರ್ಡಲ್ಲಿ ಏನು ಸ್ಟೋರ್ ಮಾಡಿಟ್ರು ಅದು ನೀವು ಡಿಲೀಟ್ ಆಗೋವರೆಗೂ ಅದು ಹಾಗೆ ಇರುತ್ತೆ. ಬಟ್ ರ್ಯಾಮ್ ಹಾಗೆಲ್ಲ. ನೀವು ಒಂದು ಫಾರ್ ಎಕ್ಸಾಂಪಲ್ ಇವಾಗ ಮೊಬೈಲ್ಗೆ ಏನಾದರೂ ಕೆಲಸ ಕೊಟ್ಟರೆ ಅದು ಕೆಲಸ ಮಾಡುತ್ತೆ, ಕೆಲಸ ಆದಮೇಲೆ ಅದನ್ನು ಮರ್ತು ಬಿಡುತ್ತೆ ಅಂತ ಹೇಳ್ಬೋದು. ಸೊ ಆಪ್ಷನ್ ಸಿ ಶಾಶ್ವತ ಸಂಗ್ರಹಣೆ ಅನ್ನುವಂಥದ್ದು ಆಗಿರುವುದಿಲ್ಲ. ಇನ್ನು ಮುಂದಿನ ಪ್ರಶ್ನೆ ಮುಂದಿನ ಪ್ರಶ್ನೆ ಏನಪ್ಪ ಅಂದರೆ ಯೂಟಿಲಿಟಿ ಸಾಫ್ಟ್ವೇರ್ ಅಂತ ಹೇಳ್ತೀವಿ ನಾವು. ಯೂಟಿಲಿಟಿ ಸಾಫ್ಟ್ವೇರ್ ಇದರ ಕಾರ್ಯ ಏನು ಅಂದರೆ ಡಿಸ್ಕ್ ಕ್ಲೀನಪ್ಪು, ವೈರಸ್ ಪ್ರೊಟೆಕ್ಷನ್ನು, ಫೈಲ್ ಕಂಪ್ಯಾರಿಸನ್ನು ಅಥವಾ ಡಾಟಾಬೇಸ್ ಮ್ಯಾನೇಜ್ಮೆಂಟು, ಆಯಿತಾ. ಈ ಒಂದು ಯೂಟಿಲಿಟಿ ಸಾಫ್ಟ್ವೇರ್ನ ಕೆಲಸ ಏನಾಗಿರುತ್ತೆ ಅಂದರೆ ಇದು ಮೂರು ಆಗಿರುತ್ತೆ. ಡಾಟಾಬೇಸ್ ಮ್ಯಾನೇಜ್ಮೆಂಟ್ ಮಾಡೋದು ಯೂಟಿಲಿಟಿಯ ಕೆಲಸ ಆಗಿರೋದಿಲ್ಲ. ಹಾಗಾಗಿ ಇಲ್ಲಿ option A A B C ಮಾತ್ರ ಸರಿಯಾಗಿರುತ್ತೆ, ಆಯಿತಾ. ಇನ್ನು ಮುಂದಿನ ಪ್ರಶ್ನೆ ನೋಡೋದಾದರೆ, ಮುಂದಿನ ಪ್ರಶ್ನೆ ಓಕೆ ಆನ್ಸರ್ ಔಟ್ ಆಯ್ತು ಅಂತ ಅನ್ಕೋತೀನಿ, ಪರವಾಗಿಲ್ಲ, ಇರಲಿ ಬಿಡಿ. ಈ ಒಂದು ಗೂಗಲ್ ಡ್ರೈವ್ನ ಮುಖ್ಯ ಬಳಕೆ. So Google Drive obviously mobile ಬಳಕೆ ಮಾಡೋರು ಇದು ಯೂಸ್ ಮಾಡಿದ್ರ ಅಂತ ಅನ್ಕೊತೀನಿ. ಎಷ್ಟೋ ಜನರಿಗೆ ಗೂಗಲ್ ಡ್ರೈವ್ ಬಗ್ಗೆ ಗೊತ್ತೇ ಇಲ್ಲ. ಇದು ಏನಪ್ಪ ಅಂದರೆ ಇದೊಂದು ಆನ್ಲೈನ್ ಸ್ಟೋರೇಜ್ ಆಗಿರುತ್ತೆ. ಇದರಲ್ಲಿ ನಿಮಗೆ ಬೇಕಾಗಿರೋ ಫೈಲ್ಸು, ಫೋಟೋಸು, ವಿಡಿಯೋಸು ಎಲ್ಲನೂ ಕೂಡ ಅಪ್ ಟು ಹದಿನೈದು ಜಿ ಬಿವರೆಗೂ ನೀವು ಗೂಗಲ್ ಡ್ರೈವ್ನಲ್ಲಿ ಸ್ಟೋರ್ ಮಾಡ್ಬೋದಾಗಿರುತ್ತೆ. ಇದೊಂದು ಫ್ರೀ ಆಗಿರುತ್ತೆ. ನೀವು ಹದಿನೈದು ಜಿ ಬಿವರೆಗೂ ನಿಮ್ಮೊಂದು ಜಿಮೇಲ್ ಅಕೌಂಟಲ್ಲಿ ಏನು ಬೇಕಾದರೂ ಸೇವ್ ಮಾಡಿ ಇಟ್ಕೋಬೋದು. ಯಾವಾಗ ಬೇಕಾದರೂ ಅದು ನಿಮಗೆ ಯೂಸ್ ಆಗುತ್ತೆ. ನೀವು ಎಷ್ಟೇ ಮೊಬೈಲ್ ಚೇಂಜ್ ಮಾಡಿದ್ರು ಆ ಒಂದು ಜಿಮೇಲ್ ಹಾಕಿದ್ರೆ ಕೂಡ ನೀವು ಅದನ್ನು ನೋಡ್ಕೋಬೋದಾಗಿರುತ್ತೆ. ಇದು ಒಂದು ಏನಪ್ಪ ಅಂದರೆ ಗೂಗಲ್ ಡ್ರೈವ್ ಬಳಕೆ ಮಾಡುವಂಥ ವಿಧಾನ, ಆನ್ಲೈನ್ ಸ್ಟೋರೇಜ್ ಅಂತ ಹೇಳ್ತೀವಿ. ಇನ್ನು ನೆಕ್ಸ್ಟ್ ಪ್ರಶ್ನೆಯನ್ನು ನೋಡ್ತಾ ಹೋಗೋದಾದರೆ, ಮುಂದಿನ ಪ್ರಶ್ನೆ ಕ್ಲೌಡ್ ಸರ್ವಿಸ್ ಮತ್ತು ಬಳಕೆಯನ್ನು ಹೊಂದಿಸಿ ಅಂತ ಇದೆ, ಆಯಿತಾ. ಕ್ಲೌಡ್ ಸರ್ವಿಸ್ ಮತ್ತು ಬಳಕೆ ಇದು ಕೂಡ ಮ್ಯಾಚ್ the following ಅಂತ ಇದೆ. ಯಾವ ರೀತಿ ಅಂದರೆ ನೀವು ಇಲ್ಲಿ ಈ ರೀತಿಯಾಗಿ ಮ್ಯಾಚ್ the following ಮಾಡಬೇಕಾಗಿರುತ್ತೆ. ಎ ಇದ್ದಿದ್ದು ಒನ್ ಟೂ ತ್ರೀ ಫೋರ್ ಅಂತ ಇದಕ್ಕೆ ಮ್ಯಾಚ್ ಮಾಡಬೇಕಾಗುತ್ತೆ, ಆಯಿತಾ. ಏನಂದರೆ ಈ ಗೂಗಲ್ ಡಾಕ್ಯುಮೆಂಟ್ಸ್ ಎದಕ್ಕೆ ಯೂಸ್ ಆಗುತ್ತೆ, Google form, Gmail, Google sheet ನಾಲ್ಕಿದೆ, ಆಯಿತಾ. ಇವುಗಳನ್ನು ಸರಿಯಾಗಿ ಹೊಂದಿಸಿ ಅಂತ ಹೇಳಿದ್ದಾರೆ. ಓಕೆ, ಸೊ ಬನ್ನಿ ಹೊಂದಿಸ್ತಾ ಹೋಗೋಣ. ಮೊದಲನೇದಾಗಿ ಏನು ಕೊಟ್ಟಿದ್ದಾರೆ ಅಂದರೆ ಗೂಗಲ್ ಡಾಕ್ಯುಮೆಂಟ್ಸ್ ಅಂತ ಕೊಟ್ಟಿದ್ದಾರೆ. ಸೊ ಈ ಗೂಗಲ್ ಡಾಕ್ಯುಮೆಂಟ್ಸು ಯಾವುದಕ್ಕೆ ಯೂಸ್ ಮಾಡ್ತಾರೆ ಅಂದರೆ Online document editing. ಅದಾದಮೇಲೆ ನೆಕ್ಸ್ಟ್ ಬರುವಂಥದ್ದು ಈ ಗೂಗಲ್ ಫಾರ್ಮ್ಸು. ಗೂಗಲ್ ಫಾರ್ಮ್ಸು ಯಾವುದಕ್ಕಂದರೆ ಆನ್ಲೈನ್ ಫಾರ್ಮ್ ಕ್ರಿಯೇಷನ್ ಅಂತಾನೆ ಹೇಳ್ತೀವಿ, ಆಯಿತಾ? ಆನ್ಲೈನ್ ಫಾರ್ಮನ್ನು ಕ್ರಿಯೇಟ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ಇನ್ನು ನೆಕ್ಸ್ಟು ಈ ಜಿಮೇಲು. ಜಿಮೇಲ್ ಯಾವುದಕ್ಕೆ ಯೂಸ್ ಮಾಡ್ತಾರೆ? ಇಮೇಲ್ ಸರ್ವಿಸಸ್ಗೆ ಯೂಸ್ ಮಾಡ್ತಾರೆ, ಇದು ಎಲ್ರಿಗೂ ಗೊತ್ತಿರುತ್ತೆ. ಅದಾದಮೇಲೆ ಈ ಗೂಗಲ್ ಶೀಟು, ಗೂಗಲ್ ಶೀಟ್ನ ಸ್ಪ್ರೆಡ್ ಶೀಟ್ಗೆ ಯೂಸ್ ಮಾಡ್ತೀವಿ. ಓಕೆ, ಸೊ ಈ ಒಂದು ಹೊಂದಾಣಿಕೆ ಆಗಿರುವಂಥದ್ದು ಇಲ್ಲಿ ಯಾವುದಿದೆ ಅಂದರೆ ಎ ಇರೋದು ಆಪ್ಷನ್ ಬಿ, ಅಂದರೆ ಇಲ್ಲಿ ಆಪ್ಷನ್ ಒಂದು ಸರಿಯಾದ ಉತ್ತರ ಆಗಿರುತ್ತೆ. ಯಾವುದಂದರೆ ಆಪ್ಷನ್ ಒಂದು ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋದಾದರೆ ಎಂಬತ್ತೆರಡನೇ ಪ್ರಶ್ನೆ, ಆ್ಯಸ್ is ಏನಪ್ಪ ಅಂದರೆ ಆ್ಯಸ್ it ಈಸು ಈ ಎಫ್ ಡಿ ಎ ಪೇಪರ್ ಏನಿದೆ ಸಂಡೇ ನಡೆದಿದ್ದು ಟ್ವೆಂಟಿ ಫಸ್ಟು ಡಿಸೆಂಬರಲ್ಲಿ, ಅದೇ ಪ್ಯಾಟರ್ನಲ್ಲಿ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ರೆಡಿ ಮಾಡಿದ್ದೀವಿ. ಇದು ಅದೇ ಪ್ರಶ್ನೆಗಳಲ್ಲ, ಆ ಪ್ಯಾಟರ್ನಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಚೇಂಜ್ ಮಾಡಿ ನಾವು ರೆಡಿ ಮಾಡಿರುವಂಥ ಪೇಪರ್ ಇದಾಗಿರುತ್ತೆ, ಆಯಿತಾ? ಸೊ ಕನ್ಫ್ಯೂಸ್ ಆಗೋಕ್ಕೆ ಹೋಗಬೇಡಿ, ಅದೇ ಪೇಪರ್ ಐತೆ ಅಂತ. ವಿಂಡೋಸ್ನಲ್ಲಿ ಫೈಲ್ ಎಕ್ಸ್ಪ್ಲೋರರ್, ವಿಂಡೋಸ್ನಲ್ಲಿ ಫೈಲ್ ಎಕ್ಸ್ಪ್ಲೋರರ್ ಅಂತ ತೆರೆಯುವ ಶಾರ್ಟ್ಕಟ್ ಕೀ ಯಾವುದು, ಆಯಿತಾ? ಸೊ ಈ ವಿಂಡೋಸ್ನಲ್ಲಿ ನಿಮ್ಗೆ ಗೊತ್ತಿರುತ್ತೆ, ಕಂಪ್ಯೂಟರ್ ಯೂಸ್ ಮಾಡಿ ಫೈಲ್ ಎಕ್ಸ್ಪ್ಲೋರರ್ನ ನೀವು ಸೆಟ್ಟಿಂಗಲ್ಲಿ ಹೋಗ್ಬಿಟ್ಟು ಫೈಲ್ ಎಕ್ಸ್ಪ್ಲೋರ್ ಅಂತೆಲ್ಲ ಕ್ಲಿಕ್ ಮಾಡಿ ಓಪನ್ ಮಾಡೋದಕ್ಕಿಂತ ಡೈರೆಕ್ಟು ಯಾವ ರೀತಿ ಓಪನ್ ಮಾಡ್ಬೋದು ಅಂದರೆ ಇದಕ್ಕೆ ಒಂದು ಶಾರ್ಟ್ಕಟ್ ಕೀ ಇರುತ್ತೆ. ಆ ಶಾರ್ಟ್ಕಟ್ ಕೀ ಯಾವುದಂದರೆ option A Windows plus E ನೀವು ಏನಾದರೂ ಕ್ಲಿಕ್ ಮಾಡಿದ್ರೆ ಫೈಲ್ ಎಕ್ಸ್ಪ್ಲೋರು ಓಪನ್ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಆಯಿತಾ? ಮುಂದಿನ ಪ್ರಶ್ನೆ ಏನಪ್ಪ ಅಂದರೆ ಟ್ರೂ ಆರ್ ಫಾಲ್ಸ್ ಅಂತ ಇದೆ. ಡಾಟಾ ಟ್ರಾನ್ಸ್ಮಿಷನ್ ಬಗ್ಗೆ ಕೆಲವೊಂದಿಷ್ಟು ಹೇಳಿಕೆಗಳಿದ್ದಾವೆ. ಬ್ಯಾಂಡ್ವಿಡ್ತ್ ಹೆಚ್ಚಿದಂತೆ ವೇಗ ಹೆಚ್ಚುತ್ತದೆ ಅಂತ ಇದೆ, ಆಯಿತಾ? ಏನಂದರೆ ಬ್ಯಾಂಡ್ವಿಡ್ತ್ ಹೆಚ್ಚಿದಂತೆ ವೇಗ ಹೆಚ್ಚುತ್ತೆ ಮತ್ತು ಆಪ್ಟಿಕಲ್ ಫೈಬರ್ನಲ್ಲಿ ಸಿಗ್ನಲ್ ಲಾಸ್ ಆಗೋದು ಕಡಿಮೆ ಅಂತ ಹೇಳಿದ್ದಾರೆ. ಹೌದು, ಓಕೆ. ಸೊ ಬ್ಯಾಂಡ್ವಿಡ್ತ್ ಹೆಚ್ಚಿದಂತೆ ವೇಗ ಹೆಚ್ಚುತ್ತದೆ ಮತ್ತು ಆಪ್ಟಿಕಲ್ ಫೈಬರ್ನಲ್ಲಿ ಇಲ್ಲಿ ಸಿಗ್ನಲ್ ಲಾಸ್ ಆಗೋದು ಕಡಿಮೆ. ಇಲ್ಲಿ ಆಪ್ಷನ್ ಯಾವುದು ಸರಿಯಾದ ಉತ್ತರ ಆಗಿರುತ್ತೆ ಅಂದರೆ ಆಪ್ಷನ್ ಎ ಮತ್ತು ಬಿ ಎರಡೂ ಕೂಡ ಸರಿಯಾಗಿರ್ತವೆ. ಎ ಸತ್ಯ ಮತ್ತು ಬಿ ಸತ್ಯ. ಓಕೆ, ನೆಕ್ಸ್ಟು ಮುಂದಿನ ಪ್ರಶ್ನೆ ಎಂಬತ್ನಾಲ್ಕನೇ ಪ್ರಶ್ನೆ, ನಾಲ್ಕು ಬಿಟ್ ಬೈನರಿ ಸಂಖ್ಯೆ ಎಷ್ಟು ಮೌಲ್ಯಗಳನ್ನು ಸೂಚಿಸಬಹುದು? ಫೋರ್ ಬಿಟ್ ಈ ಒಂದು ಬೈನರಿ ಏನು ಸಂಖ್ಯೆ ಇರುತ್ತೆ, ಇದು ಎಷ್ಟು ಮೌಲ್ಯಗಳನ್ನು ಸೂಚಿಸ್ಬೋದು ಅಂತ ಪ್ರಶ್ನೆಯನ್ನು ಕೇಳಿದರೆ, ಸೊ ಈ ಒಂದು ಪ್ರಶ್ನೆಗೆ ಇಲ್ಲಿ ಸರಿಯಾದ ಉತ್ತರ ಹದಿನಾರು ಆಗಿರುತ್ತೆ, ಆಯಿತಾ? ಈ ನಾಲ್ಕು ಬಿಟ್ ಬೈನರಿ ಏನಿದೆಯಲ್ಲ ಇದು ಹದಿನಾರು ಸಂಖ್ಯೆಗಳನ್ನು, ಹದಿನಾರಷ್ಟು ಮೌಲ್ಯಗಳನ್ನು ಸೂಚಿಸಬಹುದಾಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಇದು ಕೂಡ ಒಂದು ಹೊಂದಿಸಿ ಬರೆಯಿರಿ ಇದೆ, ಈ ರೀತಿಯಾಗಿ ಹೊಂದಿಸಬೇಕಾಗಿರುತ್ತೆ. ಓಕೆ, ಈ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದು ಯಾವುದು, ಮತ್ತು ಕಮ್ಯುನಿಕೇಷನ್ ಮಾಡೋದು ಯಾವುದು, ಮತ್ತು ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಮಾಡೋದು ಯಾವುದು, ಮತ್ತು ಫೈಲ್ ಶೇರಿಂಗ್ ಯಾವುದು ಅಂತ ಕೇಳಿದ್ದಾರೆ, ಆಯಿತಾ? ಸೊ ಈ ಒಂದು ಪ್ರಶ್ನೆಗೆ ಇಲ್ಲಿ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಅಂದರೆ, ನಾನು ಹೊಂದಿಸ್ಕೋತಾ ಹೋಗ್ತೀನಿ ಫಸ್ಟು, ಆಮೇಲೆ ಸರಿಯಾದ ಉತ್ತರ ಯಾವುದಂತ ನೋಡೋಣ, ಆಯಿತಾ? ಸೊ ಮೊದಲನೆಯದಾಗಿ ಇಲ್ಲಿ ಯಾವುದಾಗಿರುತ್ತೆ ಅಂದರೆ ಈ ಟೈಮ್ ಮ್ಯಾನೇಜ್ಮೆಂಟ್ ಅನ್ನುವಂಥದ್ದು. ಟೈಮ್ ಮ್ಯಾನೇಜ್ಮೆಂಟ್ ಯಾವುದ್ರ ಪ್ರಕಾರ ಮಾಡ್ತೀವಪ್ಪ ನಾವು? ಗೂಗಲ್ ಕ್ಯಾಲೆಂಡರ್, ಆಯಿತಾ? ಸೊ ಕ್ಯಾಲೆಂಡ್ರಲ್ಲಿ ನಿಮಗೆ ಡೇಟು ಟೈಮ್ ಎಲ್ಲ ಇರುತ್ತೆ, ಆಯಿತಾ? ಅದಾದಮೇಲೆ ನೆಕ್ಸ್ಟು ಕಮ್ಯುನಿಕೇಷನು. ಕಮ್ಯುನಿಕೇಷನ್ ಯಾವುದ್ರ ಮುಖಾಂತರ ಮಾಡ್ತೀವಿ ನಾವು? ಝೂಮ್. ಯಾವುದಂದರೆ ಝೂಮ್. ಆಲ್ಮೋಸ್ಟ್ ಗೊತ್ತಿರುತ್ತೆ, ಕರೋನಾದಲ್ಲೆಲ್ಲ ಸುಮಾರು ಜನ ಮನೆಯಲ್ಲೇ ಕೂತ್ಕೊಂಡೆಲ್ಲ ವರ್ಕ್ ಹೇಗೆ ಮಾಡ್ತಿದ್ರು, ಈ ಝೂಮಲ್ಲೇ ಝೂಮಲ್ಲೇ ಆನ್ಲೈನ್ ಮೀಟಿಂಗಲ್ಲಿ ಎಲ್ಲ ಫೈಲ್ನ ಶೇರ್ ಮಾಡ್ತಾಯಿದ್ರು, ಮಾತಾಡ್ತಾಯಿದ್ರು. ಇದನ್ನು ಕಮ್ಯುನಿಕೇಷನ್ಗೆ ಯೂಸ್ ಮಾಡ್ತೀವಿ. ನೆಕ್ಸ್ಟು ಈ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟು. ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ನ ಎದಕ್ಕೆ ಯೂಸ್ ಮಾಡ್ತೀವಿ? ಟ್ರೆಲ್ಲೋಗೆ. ಸೊ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಯೂಸ್ ಮಾಡೋದು ಟ್ರೆಲ್ಲೋ, ಇದು ಕೂಡ ಒಂದು ಸಾಫ್ಟ್ವೇರ್ ಆಗಿರುತ್ತೆ. ಇನ್ನು ಲಾಸ್ಟು ಫೈಲ್ ಶೇರಿಂಗ್ಗೆ ನಾವು ಗೂಗಲ್ ಡ್ರೈವ್ನ ಯೂಸ್ ಮಾಡ್ತೀವಿ. ಗೂಗಲ್ ಡ್ರೈವಿಂದ ಫೈಲ್ ಕೂಡ ಶೇರ್ ಮಾಡ್ಬೋದಾಗಿರುತ್ತೆ, ಆಯಿತಾ? ಸೊ ಇಲ್ಲಿ ಯಾವ್ದು ಆಪ್ಷನ್ ಸರಿಯಾಗಿದೆ? ಓಕೆ ಓಕೆ ಆಪ್ಷನ್ ಎ ಸರಿಯಾಗಿದೆ, ಆಯಿತಾ? Option A. Okay, so I hope ಈ ಒಂದು ವಿಡಿಯೋ ನಿಮಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೆ ಇದರ ಮುಂದುವರೆದ ಭಾಗವನ್ನು ನೆಕ್ಸ್ಟ್ ಪಾರ್ಟಲ್ಲಿ ಹಾಕ್ತೀವಿ. ವಿಡಿಯೋ ಲೆಂತ್ ಅಂದರೆ ನಿಮಗೂ ಕೂಡ ನೋಡೋದಕ್ಕೆ ಬೋರ್ ಆಗುತ್ತೆ, ಹಾಗಾಗಿ ನಾವು ಇನ್ನೊಂದು ಪಾರ್ಟ್ನ ಮಾಡಿಬಿಟ್ಟು, ಒಟ್ಟು ನೂರು ಪ್ರಶ್ನೆಗಳಿದ್ದಾವೆ, ಅವುಗಳನ್ನು ನಾವು ಇನ್ನೊಂದು ಪಾರ್ಟ್ ಮಾಡಿಬಿಟ್ಟು ವಿಡಿಯೋನ ಹಾಕ್ತೀವಿ. ಓಕೆ, ಸೊ ದಯವಿಟ್ಟು ನಮ್ಮ ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಒಂದು ಕೆ ಎ ರಿಲೇಟೆಡ್ ಈ F D S D A exam ಮುಗಿಯೋವರೆಗೂ ಎಲ್ಲ ಅಪ್ಡೇಟ್ಸ್ಗಳು ನಿಮಗೆ ಸಾಧ್ಯವಾದಷ್ಟು ಬೇಗನೆ ಕೊಡ್ತಾ ಹೋಗ್ತೇವೆ. ಆ ಒಂದು ಕಾರಣಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಕಾಯ್ತಾ ಇರಿ. ಈ ಒಂದು ಪಾರ್ಟು ಮುಗಿದ ತಕ್ಷಣವೇ ವಿತಿನ್ ಒಂದು ಫೈವ್ ಅವರ್ಸಲ್ಲಿ ಇನ್ನೊಂದು ಪಾರ್ಟ್ನ ನಾವು ವಿಡಿಯೋ ಮಾಡಿಬಿಟ್ಟು ನಿಮಗೆ ಅಪ್ಲೋಡ್ ಮಾಡ್ತೀವಿ.